ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಗೌಳಿಬೀದಿಯ ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ದೇವಾಲಯದ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವವು ಶ್ರದ್ಧಾಭಕ್ತಿಯಿಂದ ನಡೆಯಿತು. ಕೇರಳದ ಶ್ರೀ ಈಶ್ವರ ನಂಬೂದಿರಿ ಅವರ ನೇತೃತ್ವದಲ್ಲಿ ಎರಡು ದಿನಗಳ ಕಾಲ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿತು. ಏಪ್ರಿಲ್ ಹದಿನೆಂಟರಂದು ಸಂಜೆ ಆಚಾರ್ಯರ ಆಗಮನ, ಪುಣ್ಯಾಹ ಶುದ್ಧಿ, ದೇವಿ ಪೂಜೆ, ಸುದರ್ಶನ ಹೋಮ ಮತ್ತು ಪ್ರಸಾದ ವಿತರಣೆ ನಡೆಯಿತು.
ನಮಸ್ಕಾರ. ಆ, ಶ್ರೀ ಕಂಚಿಕಾಮಾಕ್ಷಮ್ಮ ದೇವಸ್ಥಾನದ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ಆ, ಇವತ್ತು ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ವಿಜೃಂಭಣೆಯಿಂದ ಆ, ನ- ನಡೀತಾ ಇದೆ. ಈ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಪವನ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅದಕ್ಕೆ ಸಹಕರಿಸಿದ ಎಲ್ಲ ಕಾರ್ಯಕರ್ತರು ತುಂಬ ಹಗಲಿರುಳು ಕೆಲಸ ಮಾಡಿದ್ದಾರೆ. ಭಕ್ತಾದಿಗಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಆ, ಈ ಶ್ರೀ ಕಂಚಿಕಾಮಾಕ್ಷಮ್ಮ ಹಾಗೂ ಮುತ್ತುಮಾರಿಯಮ್ಮ ದೇವಾಲಯದ ಇತಿಹಾಸ ಆ, ಹೆಚ್ಚು ಕಮ್ಮಿ ಒಂದು ಮುನ್ನೂರಕ್ಕಿಂತ ವರ್ಷಗಳಿಗಿಂತ ಹಿಂದಿನದ್ದು. ಅದನ್ನು ಪ್ರ ಪುನರ್ ಪ್ರತಿಷ್ಠಾಪನೆ ಮಾಡಿ ಆ, ಆವಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ, ಸ್- ಕಣ್ಣನೂರಿನ ಆ, ಆ, ಶ್ರೀ ಆ, ಈಶ್ವರ ನಂಬೂದಿರಿ ಅವರ ನೇತೃತ್ವದಲ್ಲಿ ಏ, ಕಳಸ ಶುದ್ಧೀಕರಣ, ಮೃತ್ಯುಂಜಯ ಹೋಮ, ಸುದರ್ಶನ ಹೋಮ, ವಿವಿಧ ಕಾರ್ಯಕ್ರಮಗಳು ಆ, ಹಮ್ಮಿಕೊಂಡು ವಿಜೃಂಭಣೆಯಿಂದ ನಡೀತಾ ಇದೆ. ಚೆನ್ನಾಗಿ ನಾವು ನಡೆಸಿಕೊಡ್ತಾ ಇದ್ದಾರೆ. ಈ ಒಂದು ಇದಕ್ಕೆ ತನು ಮನ ಧನ ಸಹಕರಿಸಿದ ಆ, ಎಲ್ಲ ಕೊ- ಕೊಡಗಿನ ಆ, ಕೊಡಗೈ ಬಾಂಧವರು ಹಾಗೂ ದೇವಾಲಯದ ಆ, ಸಿಬ್ಬಂದಿಗಳು ಹಾಗೂ ಎಲ್ಲ ಸದಸ್ಯರುಗಳಿಗೆ ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ಧನ್ಯವಾದಗಳನ್ನು ಆ, ಸಮರ್ಪಿಸ್ತೇವೆ. ಎಲ್ಲರೂ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಬಿಟ್ಟು ಮತ್ತೊಮ್ಮೆ ಕೇಳ್ಕೊಳ್ತೀವಿ.
ಶ್ರೀ ಕಂಚಿಕಾಮಾಕ್ಷಮ್ಮ ದೇವಾಲಯದ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವವು ಇವತ್ತು ಹದಿನೆಂಟು ತಾರೀಕು ಏಪ್ರಿಲ್ ಹದಿನೆಂಟು ಹತ್ತೊಂಬತ್ತರಂದು ಇವತ್ತು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ರೀತಿ ನಿನ್ನೆ ಸಂಜೆಯಿಂದ ಈಶ್ವರ ನಂಬೂದಿರಿ ಅವರ ಆ, ತಂತ್ರಿಗಳಾದ ಈಶ್ವರ ನಂಬೂದಿರಿ ಅವರು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ತಾ ಇದ್ದಾರೆ. ನಿನ್ನೆ ರಾತ್ರಿ ಇಂದಲೇ ಪೂಜಾ ಕೈಂಕರ್ಯಗಳು ಆ, ನಡೆಯುತ್ತಿದ್ದು, ಇವತ್ತು ಬೆಳಗ್ಗಿಂದ ಸುದರ್ಶನ ಹೋಮ, ಅಷ್ಟಮಂಗಲ ಪ್ರಶ್ನೆ, ಬ ವಾಸ್ತು ಹೋಮ, ಗಣೇಶ ಬ- ಬ- ಗ- ಗಣಪತಿ ಹೋಮಗಳು ನಡೆಯುತ್ತಿದ್ದು, ಈಗಾಗಲೇ ಅಭಿಷೇಕಗಳು ಕಾರ್ಯಕ್ರಮ, ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಇದೇ ರೀತಿ ವರ್ಷಂಪ್ರತಿ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವ ಕಂಚಿಕಾಮಾಕ್ಷಮ್ಮ ಮುತ್ತುಮಾರಮ್ಮ ದೇವಾಲಯದಲ್ಲಿ ನಡೆದುಕೊಂಡು ಬಂದಿದೆ. ಸುಮಾರು ವರ್ಷಗಳಿಂದ, ಇನ್ನೂರು ಮುನ್ನೂರು ವರ್ಷಗಳ ಇತಿಹಾಸ ಇರುವ ನಮ್ಮ ಈ ದೇವಾಲಯವು ಸುಮಾರು ರಾಜರ ಕಾಲದಿಂದಲೇ ಬಂದ ಒಂದು ಇತಿಹಾಸ ಇದೆ. ಅದೇ ರೀತಿಯಲ್ಲಿ ದೇವಾಲಯದಲ್ಲಿ ದಸರಾ ಉತ್ಸವ, ಕರಗ ಉತ್ಸವಗಳು, ಮಾರಮ್ಮ ಪೂಜೆಗಳು, ಕೃಷ್ಣ ಕೃಷ್ಣ ಜಯಂತಿ ಉತ್ಸವಗಳು, ಮ- ಈ ಥರ ಹಲವು ಪೂಜಾ ಕಾರ್ಯಗಳು ವರ್ಷಂಪ್ರತಿ ಈ ದೇವಾಲಯದಲ್ಲಿ ನಡೆದುಕೊಂಡು ಬರ್ತಿದೆ. ಆ, ಇವತ್ತಿನ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಸಾರ್ವಜನಿಕರು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಿಯ ಪ್ರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ. ಆ, ದೇವಿಯು ಎಲ್ಲರಿಗೂ ಆಯುರ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲನೂ ಶಕ್ತಿಯನ್ನು ಉಂಟು ಮಾಡಲಿ ಅಂತ ಕೇಳಿಕೊಳ್ತಾ ಇದ್ವಿ.
ಮರುದಿನ ಮುಂಜಾನೆಯಿಂದಲೇ ಶ್ರೀ ಮಹಾಗಣಪತಿ ಹೋಮ, ಐಕ್ಯಮತ್ಯ ಶುಕ್ರದ ಹೋಮ, ಕಳಸ ಪೂಜೆ, ದೇವಿಗೆ ಅಭಿಷೇಕ, ಅಲಂಕಾರ ಪೂಜೆ ಮತ್ತು ಮಹಾಮಂಗಳಾರತಿ ನೆರವೇರಿತು. ಬಳಿಕ ಭಕ್ತರಿಗೆ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ನಗರದ ವಿವಿಧೆಡೆಯಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿದರು. ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯ ಸಮಿತಿ ವತಿಯಿಂದ ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ಹಾಗೂ ಶ್ರೀ ಮುತ್ತುಮಾರಿಯಮ್ಮ ದೇವಿಯ ಮೂಲ ವಿಗ್ರಹಗಳಿಗೆ ಸ್ವರ್ಣ ಕಾಸಿನ ಮಾಲೆಯನ್ನು ಸಮರ್ಪಿಸಲಾಯಿತು.